ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಈ ಕಾರ್ ದುರ್ಘಟನೆ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಸ್ಥಳೀಯರು ಮಾತನಾಡಿದ್ದು ನೋಡೋಣ ಬನ್ನಿ.
ಇಲ್ಲಿ ಲಾಸ್ಟ್ ಟೈಮು ನೀರ್ ತುಂಬಿ ರೋಡಿಗೆ ಬಂದಾಗ ಸುತ್ತ ಇಲ್ಲಿ ಜನ ಪರದಾಡಿದ್ರು. ಎಲ್ಲಾ ಶಾಸಕರು ಬಂದ್ರು, ಮಾಜಿ ಅಲ್ಲಿ ಎಲ್ಲ ಬಂದ್ರು, ಯಾರು ಮಾಡಿಸ್ಲಿಲ್ಲ. ಈ ತಡೆಗೋಡೆ ಕಟ್ಬೇಕು ಅಂತ ಹೇಳಿ ಬಹಳ ದಿನದಿಂದ ಬೇಡಿಕೆ ಐತಿ. ಸದ್ಯಕ್ಕೆ ತಡೆಗೋಡೆ ಕಟ್ಟಕ್ಕಾಗಿಲ್ಲ ಅಂದ್ರೆ ಹೋಲಿ ಗ್ರಿಲ್ಲರ್ ಹಾಕಿಸ್ಬೇಕು ಒಂದು. ಆಮೇಲೆ ಅದು ಹೂವು ತಗ್ಸಲ್ಲ. ಇಲ್ಲಿ ಮಳಿ ಬಂದಾಗ ಇಲ್ಲಿರೋ ಜನ ಪರಿಸ್ಥಿತಿ ನೋಡಕ್ಕಾಗಲ್ಲ, ಹಂಗೈತೆ. ಈಗ ಅರ್ಜೆಂಟ್ ಬೇಕಾಗಿರೋದು ಏನಪ್ಪಾ ಅಂದ್ರೆ ತಡೆಗೋಡೆ ಕಟ್ಬೇಕು. ಆಗಿಲ್ಲ ಗ್ರಿಲ್ಲರ್ ಹಾಕ್ಸ್ಕೊಟ್ರೆ ಸ್ವಲ್ಪ ವೆಹಿಕಲ್ಗಳು ಸ್ಲೋ ಆಗ್ತಾವು. ಇಲ್ಲಿ ಜನಸಂದಣಿ ಬಹಳ, ಇದು ಮೇನ್ ರೋಡ್ ಆಗಿರೋದ್ರಿಂದ ಎಲ್ಲಾ ವೆಹಿಕಲ್ಸ್ ಇಲ್ಲೇ ಪಾಸ್ ಆಗೋದು. ಇದೇ ರಿಂಗ್ ರೋಡ್ ಆಗಿದೆ ಈಗ ಹರಿಹರಕ್ಕೆ, ಎಲ್ಲ ಇಲ್ಲೇ ಹೋಗೋದ್ರಿಂದ ಇದಕ್ಕೆ ಅದೇ ಆದಷ್ಟು ಜಲ್ದಿನೇ ಒಂದ್ ಪರಿಹಾರ ಕೊಡ್ಲೇಬೇಕು ಅಂತಂದೇಳಿ ಎಲ್ಲರೂ ಕೇಳ್ಕೊತಾರೆ.
ಸರ್, ಅದಕ್ಕೊಂದು ಪರಿಹಾರ ಕೊಡ್ಲೇಬೇಕು ಅದು.
ಒಳ್ಳೇಬೇಕು ಸರ್, ಯಾಕಂದ್ರೆ ಬಹಳ ತೊಂದರೆ ಆಗತೈತಿ. ಯಾಕಂದ್ರೆ ಬಹಳ ಕಷ್ಟ ಆಗ್ಬಿಡ್ತು. ಕಾಳಿದಾಸ್ ನಗರ, ಆಮೇಲೆ ನಮ್ದು ಇದು ಐತಲ್ಲ ಬೆಂಕಿ ನಗರ, ಬಹಳ ಕಷ್ಟ ಆಗ್ಬಿಡ್ತು. ಈ ತರ ಎರಡನೇ ಸತಿ ಆಗಿರೋದು ಇದು ಸರ್. ಈ ಸಲ ನೀವು ಯೂಟ್ಯೂಬ್ನವ್ರು ಬರ್ತಾರೆ, ಪಬ್ಲಿಕ್ ಟಿವಿ ಎಲ್ಲ ಬರ್ತಾರೆ. ನೀವು ಸ್ವಲ್ಪ ತಿಳ್ಕೊಂಡು ನೀವೇ ಸುಧಾರಿಸ್ಕೊಂಡು ನೀವು ಎಲ್ಲ ಹೇಳ್ಬೇಕು ನೀವು. ಯಾಕಂದ್ರೆ ಡಿವೈಡರ್ ಹಾಕ್ಬೇಕು ಇಲ್ಲಿ, ಹಾಕಿದ್ರೆ ಚೆನ್ನಾಗ. ಅರ್ಥ ಆಯ್ತಾ ಸರ್?
ಯಾವ್ದೋ ದೊಡ್ಡ ಅನಾಹುತ ಆಗಕ್ಕಿಂತ ಮುಂಚೆ ನಾವೇನ್ ಹೇಳೋದಂದ್ರೆ, ಜನರು ದೊಡ್ಡ ಅನಾಹುತ ಆಗಕ್ಕಿಂತ ಮುಂಚೆನೆ ತಡೆಗೋಡೆನ ಅಥವಾ ದೊಡ್ಡ ಗೇಟ್ ಅನ್ನು ಮಾಡಿ ಎಲ್ಲಾ ಜನರಿಗೆ ಉಪಯೋಗ ಮಾಡ್ಕೊಡ್ಬೇಕಂತ ಹೇಳ್ಕೊಳ್ತೇವೆ. ಯಾಕಂದ್ರೆ ಇದು ಚಾನಲ್ ದೊಡ್ಡ, ತುಂಬಾ ದೊಡ್ಡದಿದೆ. ಒಂದು ಸಣ್ಣ ಮಗು ಬಂತು ಅಂದ್ರೂ ಸಿಗಲ್ಲ. ಸ್ಕೂಲ್ ಆಟೋಗಳು ಹೋಗ್ತಾವ, ಸ್ಕೂಲ್ ಕಾಲೇಜು ಮಕ್ಕಳು ಎಲ್ಲರೂ ಇಲ್ಲೇ ಓಡಾಡೋದು. ಆಲ್ಮೋಸ್ಟ್ ಹರಿಹರದ್ದು 40 to 50% ಇದೇ ರೋಡ್ ಅಲ್ಲಿ ಹೋಗ್ತಾ ಇರೋದು. ಯಾಕಂದ್ರೆ ಸಿಮೆಂಟ್ ರೋಡ್ ಆಗಿದೆ. ಹಂಗಾಗಿ ನಾವು ಯಾವ್ದೇ ಅಧಿಕಾರಿಗಳಿಗಾಗ್ಲಿ ಎಂಪಿಗಾಗ್ಲಿ ಕೇಳ್ಕೊಳೋದೇನಂದ್ರೆ ಆದಷ್ಟು ಬೇಗ ತಡೆಗೋಡೆನ ಮಾಡ್ಬೇಕಾಗಿ ವಿನಂತಿ.
ಒಳಗೆ ಇದ್ರೊಳಗಿರಲಿ, ಇಲ್ಲಿರೋಂತ ನಗರಸಭೆ ಸದಸ್ಯರ ಇರ್ಲಿ, ಇನ್ಯಾರೂ ಬರ್ಲಿಲ್ಲ. MLA ಅವರು ಸತೇ ಬಂದಿಲ್ಲ. ಇದ್ರ ಹಿಂದೆ ಇದು ಘಟನೆ ನಡೆದಿದ್ದಾಗ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೂ ಘಟನೆ ಕೊಟ್ಟಿದ್ದೀವಿ. ಈ ವಿಷಯ ನಡೆದಿತ್ತು, ಎರಡನೇ ಸರಿ ನಡೆದಿತ್ತು. ಯಾರು ಇದ್ರ ಬಗ್ಗೆ ಯಾವುದು ವಿಷಯವನ್ನು ಪ್ರಸ್ತಾಪ ಮಾಡಿಲ್ಲ ಇಲ್ಲಿವರೆಗೆ. ಇದು ಎರಡನೇ ಘಟನೆ. ಮಧ್ಯದಲ್ಲಿರುವಂತ ಈ ತಡೆಗೋಡೆ ನಡೆಸ್ತೀವಿ ಅಂತ ಹೇಳಿದ್ರು, ಇಲ್ಲಿವರೆಗೂ ಯಾವುದು ತಡೆಗೋಡೆ ಆಗಿಲ್ಲ, ಏನಿಲ್ಲ. MP ಅವರು, ಶಾಸಕರವರು, ನಮ್ಮ ಇಲ್ಲಿರುವಂತ BP Harish ಅವರಿಗೂ ಹೇಳಿದ್ದು, ಈ ಸುದ್ದಿಯನ್ನು ಮುಟ್ಸಿದ್ದೀವಿ. ಯಾರು ಇಲ್ಲಿವರೆಗೂ ಈ ತಡೆಗೋಡೆಯನ್ನು ಕಟ್ಸಂತ ಪ್ರಯತ್ನನೂ ಮಾಡಿಲ್ಲ, ಯಾವುದನ್ನು ಮಾಡಿಲ್ಲ. ಇದು ಎರಡನೇ ದುರ್ಘಟನೆ. ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅಲ್ಲಿ ಬಿದ್ದಿದ್ದಾರೆ. ಅವ್ರನ್ನ ರಕ್ಷಣೆ ಮಾಡಕ್ಕೆ ಇಲ್ಲಿವರೆಗೂ ಯಾರು ಬಂದಿಲ್ಲ. ಈಗ ಒಬ್ರು ಫೈರ್ ಇಂಜಿನ್ ಅವ್ರು ಬಂದಿದ್ದಾರೆ. ಯಾರ ಘಟನೆಯನ್ನು ಇದ್ರ ಮುಟ್ಸಿದ್ರು ಅದನ್ನಂತೂ ಗೊತ್ತಿಲ್ಲ.
ಆದ್ರೆ ಈಗ ಫೈರ್ ಇಂಜಿನ್ ಬಂದರೆ ಇಲ್ಲಿ ಯಾವುದು ಆ ತರದ ಅನಾಹುತ ನಡೆಯಿಲ್ಲ. ಮಕ್ಕಳು ಸುರಕ್ಷಿತವಾಗಿದ್ದಾರೆ. ದಯವಿಟ್ಟು ಇದನ್ನ ಕ್ರಮ ಕೈಗೊಳ್ಬೇಕು. MP ಆಗ್ಲಿ, ಶಾಸಕರಾಗ್ಲಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು. ಇದನ್ನ ಮುಂದಿನ ನಗರಸಭೆ ಸದಸ್ಯರು ಇಂದಿನ ಕ್ರಮ ಕೈಗೊಳ್ಳಲಾಗುತ್ತೆ. ಯಾಕಂದ್ರೆ ಉಗ್ರ ಹೋರಾಟ ನಡೆಸ್ತೀವಿ. ಇದು ಎರಡನೇ ಘಟನೆ. ಇದ್ರ ಹಿಂದೂ ನೋಡಿದ್ರಿ, ಇದ್ರ ಹಿಂದೂ ಯಾವುದೋ ಒಂದು ಶಾಸಕರು ಬರ್ಲಿಲ್ಲ, ಎಂಪಿನೂ ಬರ್ಲಿಲ್ಲ. MP ಅಷ್ಟೇ ಆಶ್ವಾಸನೆಯನ್ನಷ್ಟು ಕೊಟ್ಟು ಹೋದ್ರು ಬಿಟ್ರೆ ಇನ್ಯಾವುದಕ್ಕೂ ಬರ್ಲಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು.
ನಿಮ್ಗೆ.